ನಮಸ್ಕಾರ ಕರುನಾಡು, ನಾನು ನಿಮ್ಮ anuragh. ಇವತ್ತಿನ ನಮ್ಮ ಶಿಕಾರಿ ಶ್ರೀ ಕೈವಾರ ಕ್ಷೇತ್ರ. ಶ್ರೀ ಯೋಗಿನಾರಾಯಣ ಯತೀಂದ್ರರು ಜನ್ಮಸ್ಥಳ ಈ ಕೈವಾರ ಕ್ಷೇತ್ರ. ಕೈವಾರ ತಾತಯ್ಯನವರು ಸಮಾಜಕ್ಕೆ ಕಾಲಜ್ಞಾನ ಭವಿಷ್ಯವಾಣಿ ನೀಡಿದ ಮಹಾನ್ ಜ್ಞಾನಿಗಳು. ಈ ಒಂದು ಕೈವಾರದಲ್ಲಿ ಬಕಾಸುರ ಎಂಬ ರಾಕ್ಷಸನನ್ನು ಭೀಮನು ಕೊಂದ ಜಾಗವೂ ಇಲ್ಲೇ ಇದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗಗಳಿಂದಲೂ ಈ ಜಾಗಕ್ಕೆ ತನ್ನದೇ ಆದ ಪೌರಾಣಿಕ ಇತಿಹಾಸವನ್ನು ಸಹ ಹೊಂದಿದೆ. ಈ ಒಂದು ಕೈವಾರವು ಬೆಂಗಳೂರಿನಿಂದ ಕೇವಲ ಅರವತ್ತ ಆರು ಕಿಲೋಮೀಟರ್ ದೂರದಲ್ಲಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೇವಸ್ಥಾನವನ್ನು ಸಹ ನೋಡಬಹುದು. ಈ ಒಂದು ಜಾಗವನ್ನು ಕೃತಯುಗದಲ್ಲಿ ಕೈವಾರ ಎಂದು ಕರೆಯಲಾಗುತ್ತಿತ್ತಂತೆ. ಏಕೆಂದರೆ ಇಲ್ಲಿ ಕೈ ಮುಗಿದು ಪ್ರಾರ್ಥಿಸಿದರೆ ಬೇಕಾದ ವರವನ್ನು ಕೊಡುವ ಪುಣ್ಯಕ್ಷೇತ್ರ ಇದಾಗಿದ್ದು ಎಂದು ಹಳೆಯ ಒಂದು ಪೌರಾಣಿಕವಾದ ಒಂದು ಇತಿಹಾಸಗಳು ಸಹ ತಿಳಿಸುತ್ತೆ. ಕೈವಾರ ತಾತಯ್ಯನವರು ಅನೇಕ ಪವಾಡಗಳನ್ನು ಸೃಷ್ಟಿಸಿದ ಮಹಾನ್ ದೈವಾಂಶ ಸಂಭೂತ ಎಂದು ಸಹ ತಿಳಿಯಲ್ಪಡುತ್ತೆ. ಕೈವಾರದಲ್ಲಿ ಸಾಕಷ್ಟು ದೇವಾಲಯಗಳಿದ್ದು ಪ್ರತಿಯೊಂದು ದೇವಾಲಯಕ್ಕೂ ಪೌರಾಣಿಕ ಇತಿಹಾಸಗಳು ಇವೆ ಎಂದು ಸಹ ಇಲ್ಲಿನ ಅನೇಕರು ಹೇಳಲ್ಪಡುತ್ತದೆ. ಕೈವಾರ ತಾತಯ್ಯನವರು ಜೀವ ಸಮಾಧಿಯೂ ಸಹ ಇಲ್ಲೇ ಇದೆ. ನೀವು ನೋಡ್ತಾ ಇದ್ದೀರಾ, ಈ ಒಂದು ಮುಂಭಾಗದಲ್ಲಿ ಒಂದು ಕೈವಾರ ತಾತಯ್ಯನವರ ಒಂದು ವಿಗ್ರಹ ಇದೆ. ಹಿಂಬದಿಯಲ್ಲಿ ಈಗ ನೀವು ನೋಡ್ತಿದ್ದೀವಲ್ಲ, ಸೊ ಹಿಂಭಾಗದಲ್ಲಿ ಅವರ ಒಂದು ಜೀವ ಒಂದು ಸಮಾಧಿಯಾದಂತಹ ಒಂದು ಆ ಒಂದು ಜಾಗ ಇದಾಗಿದೆ. ಈ ಒಂದು ದೇವಸ್ಥಾನಕ್ಕೆ ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾ ಬರ್ತಾರೆ. ಅದರ ಜೊತೆಗೆ ಈ ಒಂದು ದೇವಸ್ಥಾನ ಪ್ರತಿನಿತ್ಯ ಹಲವಾರು ಒಂದು ಪೂಜಾ ಕಾರ್ಯಕ್ರಮಗಳು ಸಹ ನಡೆಯುತ್ತೆ. ಈ ಒಂದು ದೇವಸ್ಥಾನದ ಸಂಪೂರ್ಣ ಜವಾಬ್ದಾರಿಯನ್ನು ಒಂದು ಎಂ ಎಸ್ ರಾಮಯ್ಯನವರ ಕುಟುಂಬವನ್ನು ಮಾಡಿದೆ ಎಂದು ಸಹ ಹೇಳ್ಬೋದು. ಅವರ ಕೊಡುಗೆ ಅಪಾರವಾದದ್ದು ಎಂದು ಹೇಳ್ಬೋದು. ಈ ಒಂದು ಜಾಗದಲ್ಲಿ ನೀವು ನೋಡ್ಬೋದು ಅನೇಕ ಒಂದು ಆ ಒಂದು ಮಂಟಪಗಳಿದೆ, ನಂತರ ವಸತಿ ಗೃಹಗಳಿದೆ, ನಂತರ ತುಂಬಾ ಬಡವರಿಗೆ ಸಹ ಈ ಒಂದು ದೇವಸ್ಥಾನದಲ್ಲಿ ಅನೇಕ ಮದುವೆಗಳನ್ನು ಸಹ ಆಗುತ್ತೆ ಅಂತ ಸಣ್ಣ ಸಣ್ಣ ಆದ ಒಂದು ಕಲ್ಯಾಣ ಮಂಟಪಗಳನ್ನು ಇದೆ. ಈ ಒಂದು ದೇವಸ್ಥಾನ ಸಂಪೂರ್ಣ ಅಭಿವೃದ್ಧಿ ಎಂ ಎಸ್ ರಾಮಯ್ಯನವರಿಗೆ ತಲುಪುತ್ತೆ ಅಂದರೆ ತಪ್ಪಾಗಲಾಗರದು. ಅದೇ ರೀತಿಯಾಗಿ ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಸಹ ಅನೇಕ ದಾನ ಧರ್ಮಗಳನ್ನು ಸಹ ಈ ಒಂದು ದೇವಸ್ಥಾನಕ್ಕೆ ಕೊಡುತ್ತಾ ಬರ್ತಾರೆ. ಇಲ್ಲಿ ಮತ್ತೆ ಮತ್ತೊಂದು ವಿಶೇಷ ಏನಂದ್ರೆ ಪ್ರತಿನಿತ್ಯವೂ ಇಲ್ಲಿ ಅನ್ನದಾನವನ್ನು ಸಹ ನೀಡುತ್ತಾರೆ. ಈ ದೇವಸ್ಥಾನಕ್ಕೆ ಬಂದಂತಹ ಎಲ್ಲಾ ಭಕ್ತಾದಿಗಳಿಗೂ ಈ ಒಂದು ಭಾಗದಲ್ಲಿ ಅನ್ನದಾನವನ್ನು ಸಹ ಮಾಡುತ್ತಾರೆ. ಸೊ ನೀವು ಮುಂಭಾಗದಲ್ಲಿ ಕಾಣಿಸುತ್ತಿಲ್ಲ, ಅದೇ ಬೆಟ್ಟ ಒಂದು ಬಕಾಸುರನನ್ನು ಕೊಂದಿದ್ದ ಜಾಗ ಅಂತ ಸಹ ಹೇಳ್ಬೋದು. ಇಲ್ಲಿ ಸಣ್ಣ ಸಣ್ಣದಾಗಿ ಒಂದು ಕಲ್ಯಾಣ ಮಂಟಪಗಳಿದೆ. ಯಾರೆಲ್ಲ ತಮ್ಮ ಶಕ್ತಿಗೆ ತಕ್ಕಂತೆ ಈ ಒಂದು ಆ ಸುಕ್ಷೇತ್ರದಲ್ಲಿ ಮದುವೆ ಮಾಡ್ಕೋಬೇಕು ಅಂಥವ್ರಿಗೆ ಈ ಒಂದು ಜಾಗದಲ್ಲಿ ಮದುವೆಯನ್ನು ಸಹ ಮಾಡುತ್ತಾರೆ. ಈ ಒಂದು ಕೈವಾರದಲ್ಲಿನ ಅನೇಕ ಒಂದು ಸ್ಥಳಗಳನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅದುವರೆಗೂ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.
ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.